Tumakuru ಜಿಲ್ಲೆಯ ತಿಪಟೂರಿನಲ್ಲಿ ಎರಡನೆಯ ವರ್ಷದ ಹಲಸಿನ ಹಬ್ಬಕ್ಕೆ ಸಿದ್ಧತೆ ನಡೆದಿದ್ದು, ರೈತರ ಹಾಗೂ ಹಲಸಿನ ಹಣ್ಣು ಪ್ರಿಯರಿಗೆ ಖುಷಿಯೋ ಖುಷಿ ಎನ್ನುವಂತಾಗಿದೆ. ಹೌದು, ನಗರದ ಶ್ರೀ ಸತ್ಯ ಗಣಪತಿ ಸೇವಾ ಸಂಘ ಟ್ರಸ್ಟ್ ಹಾಗೂ ಸೊಗಡು ಜನಪದ ಹೆಜ್ಜೆ ವತಿಯಿಂದ ಆಯೋಜನೆ ಮಾಡಲಾಗಿರುವ ಹಲಸಿನ ಹಬ್ಬವನ್ನು ಇದೇ ತಿಂಗಳ ಹದಿಮೂರು ಮತ್ತು ಹದಿನಾಲ್ಕರಂದು ಶ್ರೀ ಸತ್ಯ ಗಣಪತಿ ಅಮೃತ ಮಹೋತ್ಸವ ಭವನದಲ್ಲಿ ಅದ್ದೂರಿ ಹಲಸಿನ ಹಬ್ಬ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದ್ದು, ಕಾರ್ಯಕ್ರಮದಲ್ಲಿ ದೊಡ್ಡವರಿಗೆ ಹಲಸಿನ ಹಣ್ಣು ತಿನ್ನುವ ಸ್ಪರ್ಧೆ ಹಾಗೂ ಹಲಸಿನ ಅಡುಗೆ ಮಾಡುವ ಸ್ಪರ್ಧೆ ಆಯೋಜಿಸಲಾಗಿದೆ. ಇನ್ನು ಒಂದನೆಯ ತರಗತಿಯಿಂದ ಹತ್ತನೆಯ ತರಗತಿ ಮಕ್ಕಳಿಗೆ ನಾಕಂಡ ಹಲಸು ಚಿತ್ರಕಲಾ ಸ್ಪರ್ಧೆಯನ್ನು ಏರ್ಪಡಿಸಲಾಗಿದೆ. ಹಲಸಿನಿಂದ ತಯಾರು ಮಾಡಬಹುದಾದ ಹಲಸಿನ ಹಲ್ವಾ, ಹಲಸಿನ ಐಸ್ ಕ್ರೀಮ್, ಕಬಾಬು ಸೇರಿದಂತೆ ಇನ್ನೂ ಹಲವು ಬಗೆಯ ತಿನಿಸುಗಳನ್ನು ಸವಿಯಲು ಇದೊಂದು ಸುವರ್ಣ ಅವಕಾಶವಾಗಿದೆ. ಜೊತೆಗೆ ವಿವಿಧ ಬಗೆಯ ಹಲಸಿನ ಸಸಿ ಮತ್ತು ಹಣ್ಣುಗಳ ಪ್ರದರ್ಶನ ಮತ್ತು ಮಾರಾಟವನ್ನು ಮಾಡಬಹುದಾಗಿದೆ ಎಂದು ಪತ್ರಿಕಾಗೋಷ್ಠಿ ಆಯೋಜಕರಾದ ಸಿರಿಗಂಧ ಗುರು ತಿಳಿಸಿದರು.
ಹಲಸಿನ ಹಬ್ಬ ಕಾರ್ಯಕ್ರಮವನ್ನು ತಿಪಟೂರಲ್ಲಿ ಎರಡನೇ ಬಾರಿ ಆಯೋಜಿಸ್ತಾ ಆಯೋಜಿಸ್ತಾ ಇದ್ವಿ. ಎರಡು ದಿನಗಳು, ಶನಿವಾರ ಮತ್ತು ಭಾನುವಾರ, ಬೆಳಿಗ್ಗೆ ಒಂಬತ್ತರಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ಇರುತ್ತೆ ಮತ್ತು ಭಾನುವಾರನೂ ಕೂಡ ಬೆಳಿಗ್ಗೆ ಒಂಬತ್ತರಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ಇರುತ್ತೆ. ಒಂದು ನಾಲ್ಕು ಸ್ಪರ್ಧೆಗಳನ್ನು ಜೋಡಿಸ್ಕೊಂಡಿದ್ದೀವಿ.
ಈ ಸಂದರ್ಭದಲ್ಲಿ ಮಂಜುಳಾ ತಿಮ್ಮೇಗೌಡ, ನಿಜಗುಣ ಮತ್ತು ಸಂಘದ ಪದಾಧಿಕಾರಿಗಳು ಹಾಜರಿದ್ದರು. Babu Khan, nine live news, Tumakuru.